Thank you Jesus, praise the Lord, hallelujah. ಸರ್ವಶಕ್ತನಾದ ದೇವರೇ, ನಿಮಗೆ ಸ್ತೋತ್ರವಾಗಲಿ. ವಿಶೇಷವಾಗಿ ಒಂದು ಶುಕ್ರವಾರ ದಿವಸ ನೀನು ಸ್ತುತಿಸುವಾಗ, ನೀನು ಆರಾಧಿಸುವಾಗ ನೀನೇ ನಮ್ಮ ಸಹಾಯಕ ನಾಯಕ ನಡೆಸಬೇಕೆಂದು ಯೇಸು ನಾಮದಲ್ಲಿ ಪ್ರಾರ್ಥಿಸಿ ಬೇಡಿಕೊಳ್ಳುತ್ತೇನೆ ನನ್ನ ಸಜೀವವುಳ್ಳ ತಂದೆ, ಆಮೇನ್. ಪ್ರೀತಿಸುವೆ ಯೇಸು ರಾಜ, ನಿನ್ನನ್ನೇ ಪ್ರೀತಿಸುವೆ, ಪ್ರೀತಿಸುವೆ ಯೇಸು ರಾಜ, ನಿನ್ನನ್ನೇ ಪ್ರೀತಿಸುವೆ, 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 ನನ್ನ ಪ್ರಾಣ ಇರುವರೆಗೂ, ನಾ ಮಣ್ಣಲ್ಲಿ ಸೇರುವರೆಗೂ, ನನ್ನ ಪ್ರಾಣ ಇರುವರೆಗೂ, ನಾ ಮಣ್ಣಲ್ಲಿ ಸೇರುವರೆಗೂ ಪ್ರೀತಿಸುವೆ ಯೇಸು ರಾಜ, ನಿನ್ನನ್ನೇ ಪ್ರೀತಿಸುವೆ. ಸತ್ತರು ನಿಮಗೆ ಸ್ತೋತ್ರ, ಬದುಕಿದರು ನಿಮಗೆ ಸ್ತೋತ್ರ, ಸತ್ತರು ನಿಮಗೆ ಸ್ತೋತ್ರ, ಬದುಕಿದರು ನಿಮಗೆ ಸ್ತೋತ್ರ. ನನ್ನ ದೇಹದ ನಿಮಿತ್ತವು ಮಹಿಮೆ ನಿಮಗಯ್ಯ, ನನ್ನ ದೇಹದ ನಿಮಿತ್ತವು ಮಹಿಮೆ ನಿನಗಯ್ಯ, ಮಹಿಮೆ ನಿನಗಯ್ಯ, ಮಹಿಮೆ ನಿನಗಯ್ಯ. ಪ್ರೀತಿಸುವೆ, ಪ್ರೀತಿಸುವೆ, ನನ್ನ ಪ್ರಾಣ ಇರುವರೆಗೂ, ನಾ ಮಣ್ಣಲ್ಲಿ ಸೇರುವರೆಗೂ, ನನ್ನ ಪ್ರಾಣ ಇರುವರೆಗೂ, ನಾ ಮಣ್ಣಲ್ಲಿ ಸೇರುವರೆಗೂ.
ಪಾಪದ ಪಾಲಿಗೆ ನಾ ಸತ್ತು, ನೀತಿಗೆ ಜೀವಿಸಲು ಕೃಪೆ ಮಾಡಿದೆ. ಪಾಪದ ಪಾಲಿಗೆ ನಾ ಸತ್ತು, ನೀತಿಗೆ ಜೀವಿಸಲು ಕೃಪೆ ಮಾಡಿದೆ. ನಿನ್ನ ಪವಿತ್ರ ರಕ್ತವು ನನ್ನ ಮನುಷ್ಯನಾಗಿ ಮಾಡಿದೆ. ನಿನ್ನ ಪವಿತ್ರ ರಕ್ತವು ನನ್ನ ಮನುಷ್ಯನಾಗಿ ಮಾಡಿದೆ. ನನ್ನ ಮನುಷ್ಯನಾಗಿ ಮಾಡಿದೆ. ನನ್ನ ಮನುಷ್ಯನಾಗಿ ಮಾಡಿದೆ. ಪ್ರೀತಿಸುವೆ, ಪ್ರೀತಿಸುವೆ, ನನ್ನ ಪ್ರಾಣ ಇರುವರೆಗೂ, ನಾ ಮಣ್ಣಲ್ಲಿ ಸೇರುವರೆಗೂ, ನನ್ನ ಪ್ರಾಣ ಇರುವರೆಗೂ, ನಾ ಮಣ್ಣಲ್ಲಿ ಸೇರುವರೆಗೂ.
ಅವರು ಈಗ ಕಡಲಾಕಿ ನುಯ್ತಾರಲ್ಲ, ಕಡಲಾಕಿ ನುಯ್ಲತ್ತಾರ. ಅವ್ರು ಕೆಲ ಇಸ್ಕೊತಾರೆ. ಹಾ. ಆ ಮೈಲಕ ಈಗ ನೆಂಟ್ರ ಅವ್ರಿಗೆ ಕೇಳಕ್ ಬರಲ್ದು, ಹೇಳಕ್ ಬರಲ್ದು.
ಹೆಚ್ಚಳ ಪಡುವುದು ನಿನ್ನಲ್ಲಿ, ಕರ್ತ ತಾಗಿಸಿಕೊಳ್ಳುವೆ ನಿನ್ನಲ್ಲಿ. ಹೆಚ್ಚಳ ಪಡುವುದು ನಿನ್ನಲ್ಲಿ, ಕರ್ತ ತಾಗಿಸಿಕೊಳ್ಳುವೆ ನಿನ್ನಲ್ಲಿ. ನನ್ನ ಜೀವಮಾನವೆಲ್ಲ ನಿನ್ನನ್ನೇ ಸಂಪಾದಿಸುವೆ. ನನ್ನ ಜೀವಮಾನವೆಲ್ಲ ನಿನ್ನನ್ನೇ ಸಂಪಾದಿಸುವೆ. ನಿನ್ನನ್ನೇ ಸಂಪಾದಿಸುವೆ. ನನ್ನೇ ಸಂಪಾದಿಸುವೆ. ಪ್ರೀತಿಸುವೆ ಯೇಸು ರಾಜ, ನಿನ್ನನ್ನೇ ಪ್ರೀತಿಸುವೆ. ಪ್ರೀತಿಸುವೆ ಯೇಸು ರಾಜ, ನಿನ್ನನ್ನೇ ಪ್ರೀತಿಸುವೆ, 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 ನನ್ನ ಪ್ರಾಣ ಇರುವರೆಗೂ, ನಾ ಮಣ್ಣಲ್ಲಿ ಸೇರುವರೆಗೂ, ನನ್ನ ಪ್ರಾಣ ಇರುವರೆಗೂ, ನಾ ಮಣ್ಣಲ್ಲಿ ಸೇರುವರೆಗೂ ಪ್ರೀತಿಸುವೆ ಯೇಸು ರಾಜ, ನಿನ್ನನ್ನೇ ಪ್ರೀತಿಸುವೆ.
ಹಾ. ಹಾ. ಯಾರು ಮಾಡಿದ್ರೆ ಅವ್ರ ಮನೆಗ.
ಪ್ರೀತಿಸುವೆ ಯೇಸು ರಾಜ,
ಗಾಡಿ ಕುಂದ್ರೆ ಆಸ್ತಿ ಅದಕ್ಕಿಂತ ಬಿ ನಮ್ಮಿಲ್ಲ ಅವರು ಅವ್ರ ಕಡೆ ತಿನ್ನ.
ನಿನ್ನನ್ನೇ ಪ್ರೀತಿಸುವೆ.
ನಮ್ ಕಾಕಾಗ ನಮ್ ದೋಸ್ತರು ಪಾಂಡಿ ಪಾಂಡೆ.